ಏ ನಾರಾಯಣ ತಗೋ. ಎಲ್ಲಿ ಅದ ನೋಡ್ತು ಗಾಡಿ ಮ್ಯಾಗ. ಏ ಬೇಡ ಸರ್. ಏ ಎಲ್ಲ.
ಕೆಳಗೆ ಕೆಳಗೆ ಕೆಳಗೆ.
ವೆಂಕಟೇಶ್ ಲೋಗೋ ಪಾಯಿಂಟ್. ಒಂದು ಸ್ಟೆಪ್ ಹಿಂದೆ ಸರ್, ಮತ್ತೆ ಹೈಟ್ ಮೇಲೆ ನಿಂತಿದ್ದಾರೆ, ಹಿಂದೆ ಬರ್ತಾರೆ.
ನಾವು ಯಾವ ಸ್ಟೇಷನ್ದಾಗ ಕಂಪ್ಲೀಟ್ ಆಗೈತೆ ಅಲ್ಲೇ ಕರ್ಕೊಂಡು ಅಂತಂದ್ವಿ. ಬಿಟ್ಟು ಸರ್, ಅವ್ರು ಕರ್ಸ್ಬಿಡ್ರಿ ಸರ್, ಅವ್ರಿಗೆ ಮಾತಾಡ್ತೇವೆ. ಯಾಕೆ ಅವ್ರಿಗೆ ಕರ್ಸ್ಬಿಡ್ರಿ, ಹೋಲಿ ಯಾಕೆ ಬೇಡ, ಕರ್ಸ್ಬಿಡ್ರಿ ಅವ್ರಿಗೆ, ಬೇಡ ಬೇಡ್ರಿ, ಕರ್ಸ್ಬಿಡ್ರಿ ಅವ್ರಿಗೆ. ಮತ್ತೆ ನಮ್ಗೆ ಯಾಕೆ ಇಲ್ಲಿ ಕರ್ಸಿದ್ರಿ ಹೇಳ್ರಿ? ನಾವು ಅಲ್ಲೇ ಕುಂತಿದ್ವಿ ಎಲ್ಲ ನಮ್ಗೆ ಇಲ್ಲಿ ಯಾಕೆ ಕರ್ಸಿದ್ರ? ಕರ್ಸ್ರಿ ಸರ್, ಕರ್ಸ್ರಿ ಅವ್ರಿಗೆ. ನಮ್ಗೆ ಇಲ್ಲಿ ಕಳ್ಸೋ ಹಕ್ಕ ಇಲ್ಲ ಸರ್ ನಿಮ್ಗೆ ಹೇಳ್ರಿ. ಬೇಡ, ಇಲ್ಲೇ ಕುಂತ್ಬಿಡ್ದೆ ತಗೋರಿ, ಹಂಗಾರೆ ಇಲ್ಲೇ ಕುಂತ್ಬಿಡ್ರಿ, ಎಲ್ಲಾರು ಕುಂದ್ರಿಪ್ಪ, ಇಲ್ಲೇ ಕುಂದ್ರಿ. ಮತ್ತೆ ಬೇಡ ಅಂತ ಹೇಳಿದ್ರೆ ಹೆಂಗ್ರಿ ಸರ್?
ನೀವ್ ಹೇಳ್ದಂಗ
ಅಲ್ಲಿ ಸರ್, ನೀವ್ ಹೇಳ್ದಂಗೆ ಕೇಳೋದು, ಮತ್ತೆ ಇಂಡಿ ಸ್ಟೇಷನ್ ಹೋಗಿದ್ವಲ್ಲ.
ಎಷ್ಟೊತ್ತು ತಡಿಬೇಕು ಸರ್, ಎಷ್ಟೊತ್ತು ತಡಿಬೇಕು?
ಅಲ್ಲಿ ವೇಟ್ ಮಾಡಿ ಬಂದೀವಿ ಸರ್ ನಾವು.
ನಾವು 2-3 ತಾಸು ಆತ್ರ ಅಲ್ಲಿ ಬಂದು ನಿಂತ.
ನೀವು ಹೇಳ್ದಂಗ ಕೇಳ್ತೇವೆ ಬಂದಿವಲ್ರಿ. ಮತ್ತೆ ನಮ್ಗ ಒಟ್ಟು ನಮಗ್
ಬಿಡಿ ಸರ್, ಕರ್ಸಿ
ಅಲ್ಲಿ
ಇಲ್ಲ ಸರ್, ನೀವು ನಾವು ಅಲ್ಲಿ ನಿಂತಿದ್ವಿ, ನಮ್ಗೆ ಅಲ್ಲಿಂದ ಇಲ್ಲಿ ಕರ್ಸಿದ್ರ, ಮತ್ತೆ ಇಲ್ಲಿಂದ ಮತ್ತೆ ಅಲ್ಲಿ ಹೋಗಂದ್ರೆ ಹೆಂಗ ಸರ್ ಇದು?
ಸರ್, ನಮ್ಗೆ ಸಹಕಾರ ಕೊಡ್ರಿ ಅಂತ ಅಷ್ಟೇ ನಾವು ನಿಮ್ಗೆ ರಿಕ್ವೆಸ್ಟ್ ದಯಮಾಡಿ. ನಾವೇನು ಏನು ಅಂದೇ ಇಲ್ಲ ಇನ್ನು.
ಸ್ವಲ್ಪ ಇರ್ರಿ,
ಆಯ್ತು, ಇಲ್ಲೇ ಇರ್ತೀವಿ, ಆಯ್ತು.
ಸ್ವಲ್ಪ ತೀರ್ ನಾವೇ ಕರ್ತೀವಿ. ಪ್ಲೀಸ್ ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಅರ್ಥ ಮಾಡ್ಕೊಂಡಿರ್ತಾರೆ, ಭಾಳ ಹೊತ್ತು ಮಾಡ್ಬೇಡ್ರಿ ಸರ್, ಭಾಳ ಹೊತ್ತು ಮಾಡ್ಬೇಡ್ರಿ. ಯಾಕಂದ್ರೆ ಅಲ್ಲಿ ನಿಂತು ನಿಂತು ಬೇಸತ್ತು, ಅಲ್ಲಿನೂ ಇದು ಮಾಡ್ಬೇಕು.
2 ಅವರ್ ಇದೆ ಸರ್.
ಅಣ್ಣಪ್ಪನವ್ರ ಯಾಕೆ ಬಂದಿರಿ?
ಏನು ಈಗ ವಿದ್ಯಾನಗರ ಪೊಲೀಸ್ ಬಂದಿರಲ್ಲ, ಏನು ವಿಶೇಷ?
ಏನು ವಿಷಯ ರೀ?
ಫೋನ್ ಹೇಳ್ರಿ ಒಂದು ನಿಮಿಷ.
ಮುಕುಳಪ್ಪನ ಕೇಸಿಗೆ ಬಂದೇವ್ ಸರ್.
ಯಾವ್ದ?
ಮುಕುಳಪ್ಪನ ಕೇಸ್ ಅದ, ಲವ್ ಜಿಹಾದ್ ಕೇಸ್ ಬಂದೈತೆ, ಅದಕ್ಕೆ.
ಹಾಂ, ಯಾಕೆ ಇಲ್ಲಿ ಯಾಕೆ ಬಂದ್ರಿ, ಏನಂತ?
ಇಲ್ಲಿ ಯಾಕೆ ಬಂದಿರಿ?
ಈಗ ನಮ್ಗ ಇಂಡಿ ಪೊಲೀಸ್ ಸ್ಟೇಷನ್ ಒಳಗ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ.
ಹಾಂ ರೀ.
ಅವ್ರು ಇಲ್ಲಿ ರೆಫರ್ ಮಾಡಿ ನಮ್ಗೆ ಇಲ್ಲಿ ಕರ್ಸಿದಾರೆ.
ಹಾಂ.
ಅದಕ್ಕೆ ನಾವು ಇಲ್ಲಿ ಸ್ಟೇಷನ್.
ಅಲ್ಲ, ನಿಮ್ ಡಿಮ್ಯಾಂಡ್ ಏನು? ಏನು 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 ಬಂದು ಇದು ಮಾಡಿ?
ಈಗ ನಮ್ಗೆ ಹುಡುಗಿಗೆ ಮಾತಾಡಕ್ ಅವಕಾಶ ಮಾಡ್ಕೊಡು ಅಂತೇಳಿ ಅವ್ರಿಗೆ ಮನವಿ ಕೇಳೀವಿ.
ಅಲ್ಲ ಸರ್, ಅವ್ರ ಪಾಲಕರೇ ಬಂದಿಲ್ಲ, ನೀವೇನು ಮಾತಾಡ್ತೀರಿ?
ಬರ್ತಾರ, ಅವ್ರ ಪಾಲಕರು ಬರ್ತಾ ಇದಾರೆ.
ಸರ, ವೆಂಕಟೇಶ್ ಸರ.
ಅವ್ರ ಪಾಲಕರು ಬರತ್ತಾರ. ನಮಗೇನ್ರಿ, ನಮ್ಗೆ ಆ ಸ್ಟೇಷನ್ ಕರೆಸಿ ಈ ಸ್ಟೇಷನ್ ಕರ್ಕೊಂಡ್ ಬಂದ್ರ.
ಮೇಡಮ್, ಗ್ಯಾರಂಟಿ ಸೈಡ್ ಸರ್, ಸರಿ ಗ್ಯಾರಂಟಿ ಲೋಗೋ.
ನಾನು ಅವ್ರ ಫ್ರೇಮ್ ಸಿಕ್ಕತ್ತಾ? ಮೇಡಮ್, ನೀವು ಈ ಕಡೆ ಬರ್ರಿ.
ನೀವು ಅಷ್ಟೇ ರೀ ಮೇಡಮ್, ನೀವು.
ಏ, ಅವ್ರು ಇವರು ಮಹಿಳಾ ಅಭಿವೃದ್ಧಿ ಮೇಡಮ್ ಅದ್ರ. ಮೇಡಮ್, ಈ ಕಡೆ ಬರ್ರಿ ನೀವು.
ಲೋಗೋ ಕೆಳಗೆ ಇಳಿಸ್ರಪ್ಪ.
ಲೋಗೋ ಡೌನ್ ಮಾಡ್ರಿ.
ಮೇಡಮ್
ವಿನೋದ್ ಸರ್, ಲೋಗೋ ಮೇಲೆ ಐತೆ ನೋಡ್ರಿ.
ಈಗ ಮನೆಯವರ ವಿರುದ್ಧ ಅಪಹರಣ ಮತ್ತು ಬೆದರಿಕೆ ಕಂಪ್ಲೇಂಟ್ ಆಗಿದೆ.
ಓಕೆ ಮೇಡಮ್.
ತಮ್ಮ ತಂದೆ ತಾಯಿನ ದೂರು ಕೊಟ್ಟಿದ್ದಾರೆ. ಏನೈತ್ರಿ ಮೇಡಮ್?
ಅದೆಲ್ಲ ಸುಳ್ಳು ಸುದ್ದಿ ರೀ. ನಾ ಎಲ್ಲ
ಲೋಗೋ ಡೌನ್ ಮಾಡ್ರಿ, ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ,
ಸೈಲೆಂಟ್ ಆಗ್ರಿ ನೀವು.
ಪಬ್ಲಿಕ್ ಲೋಗೋ ಡೌನ್ ಮಾಡ.
ಮಕ್ಕ ಕಾಣ್ಬೇಕ ಬೇಡ.
ಯಾರು ಬಾ ಅಂತ ಹೇಳಿದ್ರು ನನ್ನಿಂದ.
ಹಿಡ್ಕೋ ಒಂದು.
ಈಗೆಲ್ಲ ಏನ್ ಸುದ್ದಿ ಕೇಳಿ ಬರತ್ತಲ್ಲ ಅದೆಲ್ಲ ಸುಳ್ಳು ಸುದ್ದಿ. ನಾ ಸ್ವ ಇಚ್ಛೆಯಿಂದ ಮದ್ವೆ ಆಗೇನಿ, ನಾವಿಬ್ರು ಪ್ರೀತಿಸಿ ಮದ್ವೆ ಆಗೇವಿ 2.5 ವರ್ಷ. ಆಮೇಲೆ ಇದೇನೇನೋ ಸುಳ್ಳು ಸುದ್ದಿ ಹೇಳಾತಾರ, ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ, ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ಳು ಸುದ್ದಿ ಹೇಳಾರ. ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟೀನಿ ಸ್ಟೇಷನಿಗೆ ಬಂದ. ಅಂದ್ರು ಪೊಲೀಸರು ವಾಪಸ್ ವಾಪಸ್ ಕರೆದ ಕಿರಿಕಿರಿ ಮಾಡ್ತಾರೆ. ಯಾಕಂತ ನನಗೂ ತಿಳಿಯೋದು. ನಾ ಒಮ್ಮೆ ಕ್ಲಿಯರಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೇನಿ ನಾನು, ಪ್ರೀತಿಸಿ ಮದ್ವೆ ಆಗೇವ್ರಿ ಅಂತಂದು. ಆಮೇಲೆ ನಾ ಸ್ವ ಇಚ್ಛೆಯಿಂದ ಆಗಿ ನಂಗೆ ಯಾರು ಫೋರ್ಸ್ಬಲ್, ಯಾರು ಮೈಂಡ್ ವಾಶ್ ಏನು ಮಾಡಿಲ್ಲ. ನಮ್ಮ ಕಲಾವಿದರ ನಡಕ ಜಾತಿ ತಗೊಂಬರತ್ತಾರ ಬರೇ. ಯಾಕಂತ ತಿಳಿಯೋದು ಇಷ್ಟೆಲ್ಲ ಸುದ್ದಿ ಹಬ್ಸಾತಾರ.
ಮದುವೆ ಯಾವಾಗ ಆದ್ರಿ?
ಜೂನ್ 5 ಆಗೇವಿ.
ಮತ್ತೆ ಈಗ ಯಾಕೆ ಇಶ್ಯೂ ಮುನ್ನೆಲೆ ಬಂತಿದೆ ಏನ್ರಿ?
ಅದ ಗೊತ್ತಿಲ್ರಿ ಸರ್. 3 ತಿಂಗಳ ತನಕ ನಮ್ಮ ಅವ್ವ ನಮ್ಮಪ್ಪ ಮನೆಗೆ ಹೋಗುದು ಬರೋದು ಅದೇನ್ರಿ. ನಾನು ಎಲ್ಲ ಹೊಂದ್ಕೊಂಡಿದ್ವಿ, ನಾವು ಫೋನ್ಯಾಗೂ ಮಾತಾಡ್ಕೊಂತ ಇದ್ವಿ. ಈಗ ರೀಸೆಂಟ್ ಆಗ 2 ಡೇಸ್ ಆತ ನಮ್ಮ ಅವ್ವ ನಮ್ಮಪ್ಪ ಯಾಕೆ ಈ ಪರಿ ಹಿಂಗ್ ಮಾಡತ್ತಾರ ನನಗೂ ಗೊತ್ತಿಲ್ರಿ. ಯಾರ ಮೈಂಡ್
ಯಾರೋ
ಫೋನ್ ಕಾಲ್ ಮಾಡ್ತೀರಿ ನಿಮ್ಮ ಮಾವವ್ರಿಗೆ, ಅಲ್ಲಿ ಭಯ ಭಯ ಪಡ್ಕೊಂಡ್ ಮಾಡ್ತೀರಿ, ನಮ್ಮ ಅಮ್ಮಗೆ ಹಿಂಗೆ ಹೇಳ್ರಿ, ನಮ್ಮ ಅಪ್ಪಾಜಿಗೆ ಹಿಂಗೆ ಹೇಳ್ರಿ, ನನ್ ಮರಿ
ಅದ್ ನಂದ ವಾಯ್ಸ್ ಅಂತಂದ್ ಏನ್ ಗ್ಯಾರಂಟಿ ಸರ್? ಈಗ ನಾ ಒಂದ್ ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನ್ ಬಿಡತ್ತಾರ ನನಗೆ ಗೊತ್ತಿಲ್ಲ ಸರ್. ಹಂಗ 1000 ವಿಡಿಯೋಸ್ ಬರ್ತಾವೆ ಸರ್. ಅದಕ್ಕೊಂದು ಕ್ಲಾರಿಟಿ
ಏನಂತ ಗ್ಯಾರಂಟಿ?
ನಿಮ್ದು
ಅದ್ ಗ್ಯಾರಂಟಿ.
ಆಡಿಯೋ ಇತ್ತು.
ಅದ್ ಗ್ಯಾರಂಟಿ ನನ್ನ ಸೋಷಿಯಲ್ ಮೀಡಿಯಾದ ಇದ್ದದಕ್ಕೆ ನಾ ಗ್ಯಾರಂಟಿ ಅಂತ ಬಿಟ್ಟೇನಿ ಸರ್ ಅದನ್ನ.
ಈಗ ಅದು ನಿಮ್ದು ಆಡಿಯೋ ಅಲ್ಲ,
ಇದು ಇದೆ ನನ್ನ ಲಾಸ್ಟ್ ಮಾತು ಸರ್. ನಾ ಸ್ವಇಚ್ಛೆಯಿಂದ ಆಗೇನ್ ಸರ್, ನನ್ನ ಡಿಸಿಷನ್ ಇಂದ ನಾನೇ ಬಂದೇನು ಸರ್. ಯಾರು ಫೋರ್ಸಲ್ ಮಾಡಿ, ಯಾರು ಮೈಂಡ್ ವಾಶ್ ಮಾಡಿಲ್ಲ, ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ನ ಕಿಡ್ನಾಪು ಮಾಡಿಲ್ಲ, ಏನೂ ಇಲ್ಲ. ನಾ ಸ್ವಇಚ್ಛೆಯಿಂದ ಬಂದೀನಿ, ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ, ಯಾರು ಹೇಳ್ಕೊಟ್ಟಿಲ್ಲ, ಏನೂ ಇಲ್ಲ. Thank you.
ತಂದೆ ತಾಯಿ ಹತ್ರ ಈ ವಿಚಾರ ಡಿಸ್ಕಸ್ ಮಾಡಿದ್ರ?
ಯಾವಾಗ ಡಿಸ್ಕಷನ್ ಮಾಡಿದ್ರಿ ಮೇಡಮ್ ತಂದೆ ತಾಯಿ ಹತ್ರ? ಈ ಮುಂಚೆ ಡಿಸ್ಕಷನ್ ಮಾಡಿದ್ರ?
ಅದೇ ಸರ್, ಜೂನ್ 5 ಮದ್ವೆ ಆಗೈತಲ್ಲ ಸರ್. ಜೂನ್ 5 ಅಂದ್ರೆ 1 ವೀಕ್ ಬಿಫೋರ್ ಮಾತಾಡಿದ್ರು ಸರ್.
ಏನಂದಿದ್ರು?
ಅದೇ ಹಾಂ ಸರ್.
ಒಪ್ಕೊಂಡಿದ್ರ ಮದುವೆಗೆ?
ಇವಾಗ ಅಂದ್ರೆ ಸರ್, ಈಗ ಜೂನ್ 5 ನಾವು ರಿಜಿಸ್ಟರ್ ಮ್ಯಾರೇಜ್ ಆಗಿಂದ ಅದೆಲ್ಲ ಒಪ್ಕೊಂಡು ಫೋನೇ ಮಾತಾಡ್ಕೊಂತಾನೆ ಇದ್ವಿ ಸರ್.
ಈಗ ಮೇಡಮ್ ವಾಪಸ್ ಈಗ ನಿಮ್ ಗಂಡನ ಮನೆಗೆ ಹೋಗ್ತೀರಾ, ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀರಾ?
ಗಂಡನ ಮನೆಗೆ ಹೋಗ್ತೇನೆ ಸರ್ ನಾ.
ರಿಜಿಸ್ಟರ್ ಮ್ಯಾರೇಜ್ ಆಗುವಾಗ ಫೇಕ್ ಡಾಕ್ಯುಮೆಂಟ್ ಕೊಟ್ರು ಅಡ್ರೆಸ್ ಅಂತಾರೆ, ಅದ್ಯಾಕೆ?
ಮುಂಡಗೋಡದ್ದು ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟರು.
ಅದೇ ಸರ್, ಏನು ಹೇಳತ್ತೇನೆ ಸರ್ ನಾ ಈಗ ಅದಕ್ಕೆ ಅಂದ್ರೆ ಕ್ಲಿಯರ್ ಆಗಿ ಹೇಳಿದೆ ಸರ್. ಈಗ 2 ಡೇಸ್ ಇಂದ ಏನೇನು ನ್ಯೂಸ್ ಬರತ್ತವಲ್ಲ ಸರ್, ಅದೆಲ್ಲ ಫೇಕ್. ಏನೇನೋ ಈ ಕಿಡ್ನಾಪ್ ಅಂತಂದ್ರೆ ಅಪಹರಣ, ಆಮೇಲೆ ಫೇಕ್ ನ್ಯೂಸ್, ಮತ್ತೆ ಇನ್ನೊಂದು ಫೇಕ್ ಡಾಕ್ಯುಮೆಂಟ್ಸ್ ಹೇಳತ್ತಾರ ಸರ್. ನಾವು ಶೂಟಿಗೆಲ್ಲ ಮುಂಡಗೋಡು ಹೋಗಿದ್ದಿಂದ ಯೂಟ್ಯೂಬ್ದಾಗ ನೋಡಿದ್ರೆ ನಿಮ್ಗೆ ಗೊತ್ತಾಕೈತ್ರಿ ಸರ್.
ಮೇಡಮ್, ಇಲ್ಲಿ ಯಾಕೆ ಧಾರವಾಡ ಜಿಲ್ಲೆ ಒಳಗೆ ಸಬ್ ರಿಜಿಸ್ಟರ್ ಆಫೀಸ್ ಇರಲಿಲ್ವೋ ಅಥವಾ ಮುಂಡಗೋಡದಾಗ ಬೇಕಂತ ಆದ್ರೆ ಯಾಕೆ ಮುಂಡಗೋಡದಾಗ ರಿಜಿಸ್ಟರ್?
ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇತ್ರಿ ಸರ್. ನಾವು ಅಲ್ಲಿ ಶೂಟ್ ಎಲ್ಲ ಮಾಡೇವಿ ಸರ್. ಅದೆಲ್ಲ ನಾ ಅಪ್ಲೋಡ್ ಮಾಡೇನಿ ಸರ್.
ಹುಬ್ಬಳ್ಳಿ ಧಾರವಾಡನಾಗ ನೀವು ಅಲ್ಲೇ ಮದುವೆ ಆದ್ರೆ ಏನ್ ತಿಳ್ಕೊಬೇಕು ತಂದೆ ತಾಯಿ ಅಂತ?
ತಂದೆ ತಾಯಿ ಅಂದ್ರೆ
ಒಂದ್ ನಿಮಿಷ ದಯವಿಟ್ಟು. ಈಗ ಸಬ್ ರಿಜಿಸ್ಟರ್ ಮದುವೆಯಲ್ಲಿ ಅವ್ರು ಅಲ್ಲಿ ಯಾಕಾದ್ರು ಇಲ್ಲಿ ಯಾಕಾದ್ರು ಅನ್ನೋಂಥ ಪ್ರಶ್ನೆಗಿಲ್ಲ, ಇದು ಅವ್ರ ಚಾಯ್ಸ್.
ಒಂದ್ ನಿಮಿಷ,
ಅಲ್ಲ, ಇವತ್ತು ಅವ್ರು ಬಂದಿರೋದು,
ಮಾತಾಡ್ತೀವಿ ಸರ್.
ಅಲ್ಲ, ನನ್ನ ಜೊತೆ ಮಾತಾಡುವಂತೆ.
ಸರ್, ಒಂದ್ ನಿಮಿಷ ಸರ್, ನೀವು ಮಾತಾಡಿ ಸರ್, ನೀವು ಮಾತಾಡಿ.
ಆ ಪ್ರಶ್ನೆಗೆಲ್ಲ ಉತ್ತರ ಕೊಡಲೇಬೇಕು.
ಸರ್, ನಿಮ್ದು ಸ್ಟೇಟ್ಮೆಂಟ್
ಒಂದೇ ನಿಮಿಷ.
ಅದ ಸರ್, ಏನ್ ಹೇಳಿದ್ದೆ ಸರ್ ನಾನು, ಈಗ ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕಂತ ಏನ್ ರೂಲ್ಸ್ ಇಲ್ಲ ಸರ್. ಸೊ ನಾವ್ ಅಲ್ಲಿ ಶೂಟ್ ಹೋಗೋದು ಬರೋದು ಇದ್ರ ಕಾರಣ ನಾವ್ ಅಲ್ಲೇ ಆಗ್ಬೇಕಾಗ್ತದೆ. ಸೊ ಇಲ್ಲೇ ಆಗ್ಬೇಕು ಅಲ್ಲೇ ಆಗ್ಬೇಕಂತ.
ಈಗ ಗಾಯತ್ರಿ ಅವ್ರಿಗೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕ್ತೀರಿ, ನಿಮಗೆ ಕಾಮೆಂಟ್ಗಳಲ್ಲಿ ಜೀವ ಬೆದರಿಕೆ ಬರ್ತಾ ಇದೆ. ಸೊ ಅದಕ್ಕೇನಾದ್ರೂ ಕಂಪ್ಲೇಂಟ್ ಕೊಡ್ತೀರಾ?
ಅದೇ ಪೊಲೀಸ್ ವತಿಯಿಂದ ನಂಗೆ ಪ್ರೊಟೆಕ್ಷನ್ ಬೇಕಂತ ಕೇಳ್ಕೊತೇನೆ ಸರ್. ನಾನು ಅದು ಸ್ಟೇಟ್ಮೆಂಟ್
ಮಾಡ್ತಾ ಇದ್ರಲ್ಲ, ಅವ್ರ ಬಗ್ಗೆ ಏನ್ ಮಾಡ್ತಿದ್ರು
ಸರ್? ಹಂಗೆ ಮಾಡ್ಕೊಂತ ಹೋಗ್ತಾರೆ ಸರ್, ಅವ್ರಿಗೆಲ್ಲ ಆನ್ಸರ್ ಕೊಟ್ಕೊಂತ ಕುಂದ್ರಕ್ಕಾಗಲ್ಲ
ಇದೆಯಾ ನಿಮಗೆ ಬೇರೆ ಯಾರ ಕಡೆಯಿಂದಾದ್ರು?
ಅದೇ ಇದೇ ಸರ್, ನಾ ಸ್ಟೇಟ್ಮೆಂಟ್ ಕೊಟ್ಟೇನಿ ಸರ್, ನಾ ಪೊಲೀಸ್ ಸ್ಟೇಷನ್ ಇಂದ ನನಗೆ.
ಅಲ್ಲ ಮೇಡಮ್, ನೀವು ಪೊಲೀಸರು ಕಿರಿಕಿರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ರೀತಿ?
ತಂದೆ ಹೇಳ್ತಿರುವಂತ ಸ್ಟೇಟ್ಮೆಂಟ್ ಸುಳ್ಳು?
ಹಾಂ ಸರ್.
ನಿಮ್ಮ ತಂದೆ ತಾಯಿ ಸುಳ್ಳು.
ತಂದೆ ತಾಯಿ ಹೇಳಿಕೆನೇ ಸುಳ್ಳು.
ಅಲ್ಲ ಮೇಡಮ್, ಈಗ
ಈ ಕಿಡ್ನಾಪ್ ಮಾಡ್ಯಾರ, ಆಮೇಲೆ ಫೋರ್ಸಬಲಿ ಕರ್ಕೊಂಡು ಹೋಗ್ಯಾರ ಅನ್ನೋದೆಲ್ಲ ಸುಳ್ಳು ಸುಳ್ಳು ಹೇಳಿ.
ಈಗ ನಿಮ್ಮ ತಾಯಿಯವ್ರ ಜೊತೆ ಒಂದು ಆಡಿಯೋ ಐತಿ ನಿಮ್ದು. ನಿಮ್ಮ ತಾಯಿಯವ್ರು ಹೇಳ್ತಾರ ಇಲ್ಲ ನಮ್ಗೆ ಎದುರ್ಸಾಗತ್ತಾರ, ಹೊಡ್ಯಾಕ್ ಬರಾಕತ್ತಾರ, ಈ ರೇಂಜ್ ಒಂದು ಮಾತಾಡ್ತಾರ.
ಅದೆಲ್ಲ ಕ್ಲಾರಿಟಿ ಅಲ್ಲೇ ಕೊಟ್ಟೇನಿ sir. Thank you.
Madam madam
sir ಬರ್ರಿ.
ಮಾನಸಿಕ ಸ್ಥಿತಿ ಸರಿಗಿಲ್ಲ, ಹೀಗಾಗಿ ಆಕಿ ವಿರುದ್ಧ ಹೇಳಿಕೆ ನೀಡ್ತಾ ಇದ್ದಾರೆ ಅಂತ ಅವ್ರ ತಾಯಿ ಆರೋಪ ಇತ್ತು. ಸೊ ಈಗ ನೀವು ಮಾತಾಡಿದ್ರೆ
ನಂಗೇನು ಹಂಗೆ ಅನ್ನಿಸ್ಲಿಲ್ಲ ಸರ್. ಅವ್ರು ನನಗೆ ಇವತ್ತು ಸಾಯಂಕಾಲ ನಂಗೆ ಫೋನ್ ಬಂತು, ಈ ಮಹಿಳಾ ಆಫೀಸರ್ ಬೇಕು, ಒಂದು ಸ್ಟೇಟ್ಮೆಂಟ್ ತೊಗೊಳ್ದದ ಅಂತೇಳಿ. ಇಲ್ಲಿ ಬಂದಮೇಲೆ ನಾನು ಕೇಳಿದೆ ಇಶ್ಯೂ ಎಲ್ಲ ಇದು ಏನೇನು ಅಂತ ಹೇಳಿ. ನಂಗೆ ಅವ್ರ ಮಾನಸಿಕ ಅಸ್ವಸ್ಥ ಅಂತ ಈ ಸದ್ಯ ಏನು ಅನಿಸಿಲ್ಲ ಸರ್, ನಂಗೆ ಆ ರೀತಿ ಏನು ಅನಿಸ್ಲಿಲ್ಲ.
ಈಗ ಏನು ಹೇಳಿದ್ರು ಮೇಡಮ್ ಅವರು? ಅಲ್ಲಿ ಗಂಡನ ಮನೆಗೆ ಹೋಗ್ತಿದಾರ ಅಥವಾ ಸಾಂತ್ವನ ಕೇಂದ್ರಕ್ಕೆ ಬರೋ?
ಈಗ ಅವರು ಇನ್ನೂ ಹೇಳ್ತಾ ಸ್ವಲ್ಪ ಕನ್ಫ್ಯೂಷನ್ ಆಗಿ ಅದಾರ ಸರ್, ಇನ್ನೂ ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅಂದ್ರೆ ಈಗ ಇನ್ನ ವಿಚಾರ ಮಾಡಿ ಹೇಳ್ತೇನೆ ಅಂತ.
ಹೌದು ಹೌದು.
ಅಂದ್ರೆ ಗಂಡನ ಮನೆಗಂತ ಈಗ ಜಸ್ಟ್ ಹೇಳಿ
ಅದೇ ಹೇಳಿದ್ರು ಆಗಲೇ. ಅದು ಅಂದ್ರೆ ನಮ್ಮ ಇಲಾಖೆಯಿಂದ ಏನೇನಿದೆ ಫೆಸಿಲಿಟಿ ಅಂತ ನಾನು ಹೇಳಿದೆ, ಎಲ್ಲಿ ಹೋಗ್ಬೋದು, ಯಾವ ಥರ ಇದಾವ ಅಂತ ಹೇಳಿ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಮತ್ತು ಈಗ ಹಂಗೆ ಹೇಳಿದಾರೆ ಸರ್. ಅಂದ್ರೆ ಕೌನ್ಸ್ಲಿಂಗ್ ಅಂದರೆ ಫುಲ್ ಅಷ್ಟು ಆಗಿಲ್ಲ ಸರ್, ಅಂದ್ರೆ ಅಬೌವ್ 18 ಇದಾರೆ ಅವರು. ಅವು ಸ್ವ ಇಚ್ಛೆಯಿಂದ ಅವ್ರು ಆಗ್ಬೋದು. ಹಂಗೆ ಅಗದಿ ಇದು ಇದ್ರೆ ಮಾನಸಿಕ ಅಸ್ವಸ್ಥ ಹಂಗಿದ್ರೆ ನಾವು ನಮ್ಮ ಇದರಲ್ಲಿ ಕರ್ಕೊಂಡು ಹೋಗಿ ಮಾಡ್ಬೋದು ಸರ್. ಸಡನ್ ಆಗಿ ಕೌನ್ಸ್ಲಿಂಗ್ ಹಂಗೆ ಎಲ್ಲ.
ಅವ್ರ ತಾಯಿಯವ್ರನ್ನ ಕರೆದೇನು ಮಾತಾಡೋದು ಚಾನ್ಸ್
ಇಲ್ಲ ಸರ್, ನಾವು ಮಾತಾಡಲ್ಲ. ಇಲ್ಲಿ ಹೇಳಿಕೆ ಕೊಡೋ ಸಂಬಂಧ ವುಮೆನ್ ಆಫೀಸರ್ ಬೇಕು ಅನ್ನೋದಕ್ಕೆ ನಾನು ಬಂದಿದ್ದ ಅಷ್ಟೇ.
ಇವರೇ ಫೈನಲ್ ರೀ?
ಇವರೇ ಫೈನಲ್.
ಯಾರು?
ಇವರೇ.
ಈಗ ಇವತ್ತು ಏನಿಲ್ಲಿ ಫೈನಲ್ ಹೇಳಿಕೆ ಅದು ಫೈನಲ್
ಸ್ಟೇಟ್ಮೆಂಟ್ ಫೈನಲ್ ಅಂತ ಮೇಡಮ್. ಈ ಹುಡುಗಿ ಸ್ಟೇಟ್ಮೆಂಟ್ ಫೈನಲ್ ಅಂತ.
ಹೌದು, ಹುಡುಗಿ ಸ್ಟೇಟ್ಮೆಂಟೇ ಫೈನಲ್ ಸರ್. ಮೇಜರ್ ಇದ್ದಾರೆ ಅನ್ನೋದಕ್ಕೆ. ಬಿಲೋ 18 ಇದ್ರೆ ನಾವು ಕಮಿಟಿಗೆ ಪ್ರೊಡ್ಯೂಸ್ ಮಾಡಿ ಇದು ಮಾಡ್ತಿದ್ವಿ.
Thank you
sir. Rolling public logo ಎಲ್ಲಿ ಡೌನ್ ಮಾಡ್ಕಂದ ಅಲ್ಲೇ public TV.
Yes ನಾನು ಓಕೆ okay sir.
ಹೇಳ.
Yes sir.
ಇದೇ ತಿಂಗಳು 20ನೇ ತಾರೀಕು ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಗಾಯತ್ರಿ ಅನ್ನುವಂಥ ಒಂದು ಹೆಣ್ಮಗಳು, ಅವರ ಪೋಷಕರು ಬಂದ್ಬಿಟ್ಟು ನನ್ನ ಮಗಳನ್ನು ಖ್ವಾಜಾ ಶಿರಹಟ್ಟಿ ಅನ್ನುವಂಥ ಒಬ್ಬ ವ್ಯಕ್ತಿ ಮದುವೆ ಮಾಡ್ಕೊತೀನಿ ಅಂತಂದು ಬಲವಂತವಾಗಿ ಒತ್ತಾಯಪೂರ್ವಕವಾಗಿ ಓಡಿಸ್ಕೊಂಡು ಹೋಗಿದ್ದಾನೆ. ಮತ್ತು ಅವರು ಮದುವೆ ಆಗಿರೋದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿದು ಬಂದಿದೆ. ಹಾಗಾಗಿ ನಮ್ಮ ಮಗಳ ಇಚ್ಛೆಯ ವಿರುದ್ಧ ಮತ್ತು ಬಲವಂತವಾಗಿ ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾನೆ, ನಮ್ಮ ಮಗಳನ್ನು ನಮ್ಮ ಕಸ್ಟಡಿ ಕೊಡಿಸಿ ಅಂತಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಸೊ ಇದೊಂದು ಗಂಭೀರ ಪ್ರಕರಣ. ಯಾಕಂದರೆ ಒಂದು ಯುವತಿಯನ್ನು ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಭಾಳ ಗಂಭೀರ ವಿಷಯ ಆಗುತ್ತೆ. ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಆ ಹುಡುಗಿಯನ್ನು ಹುಡುಕುವಂಥದ್ದು ಮತ್ತು ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಪತ್ತೆ ಮಾಡುವಂಥ ಒಂದು ಪ್ರಕ್ರಿಯೆ ನಾವು ಚಾಲ್ತಿಯಲ್ಲಿಟ್ಟಿದ್ವಿ. ಈ ಮಧ್ಯ ಇವತ್ತು ವಿದ್ಯಾನಗರ ಪೊಲೀಸ್ ಠಾಣೆಗೆ ಈಕೆ ಗಾಯತ್ರಿ ಜಾಲಿಹಾಳ್ ಏನಿದ್ದಾರೆ, ಇವರು 22 ವರ್ಷ ವಯಸ್ಸಾಗಿದೆ ಅವರಿಗೆ. ಇವರು ತಮ್ಮ ಅಡ್ವೊಕೇಟ್ ಮುಖಾಂತರ ಬಂದು ನಾನು ಸ್ವಇಚ್ಛೆಯಿಂದ ಮದುವೆ ಆಗಿದ್ದೀನಿ ಮತ್ತು ಯಾವುದೇ ಒತ್ತಡ ಇಲ್ಲ, ಮತ್ತು ನಾನು ಜೂನ್ 5ನೇ ತಾರೀಕು ಅಂದರೆ ಸುಮಾರು 4-5 ತಿಂಗಳ ಹಿಂದೆಯೇ ಮದುವೆ ಆಗಿದ್ದೀನಿ. ಮದುವೆ ಆದಮೇಲೆ ನಮ್ಮ ತಾಯಿ ಮನೆಗೂ ಹೋಗಿದ್ದೀನಿ ಮತ್ತು ಇವಾಗ ಸದ್ಯ ನನ್ನ ಗಂಡನ ಮನೇಲಿ ವಾಸ ಮಾಡ್ತಾಯಿದ್ದೀನಿ. ನಮ್ಮ ತಾಯಿ ತಂದೆ ಅವರೆಲ್ಲರಿಗೂ ಈ ವಿಷಯ ಗೊತ್ತಿತ್ತು, ಅವರೆಲ್ಲರದ್ದು ಅನುಮತಿ ತೊಗೊಂಡೇ ಮಾಡ್ಕೊಂಡಿದ್ದೀನಿ ನನ್ನ ಮದುವೆನ. ಈ ಮಧ್ಯ ಈ ಥರ ಸುಳ್ಳು ಆರೋಪಗಳನ್ನು ಮಾಡ್ತಾಯಿದ್ದಾರೆ. ಹಂಗಾಗಿ ಈ ಪ್ರಕರಣದ ಕುರಿತಾಗಿ ನನ್ನ ಹೇಳಿಕೆ ತಗೊಳ್ಳಿ ಮತ್ತು ಇದರಲ್ಲಿ ಯಾವುದೇ ಬಲವಂತ ಆಗಲಿ ಅಪಹರಣ ಆಗಲಿ ಆಗಿಲ್ಲ ಅನ್ನುವಂಥದ್ದು ನನ್ನ ಹೇಳಿಕೆ ತಗೊಳ್ಳಿ ಅಂತ ಬಂದಿದ್ದರು ಥ್ರೂ their advocate. ಅವ್ರ ಹೇಳಿಕೆಯನ್ನು ದಾಖಲಿಸಿದ್ದೇವೆ ಮತ್ತು ಈ ಪ್ರಕರಣದ ತನಿಖೆಯನ್ನು ಮುಂದುವರಿಸ್ತೇವೆ.
ಗಾಯತ್ರಿ ಅವರು ತಂದೆ ತಾಯಿ ಕಡೆ ಒತ್ತಾಯಪೂರ್ವಕವಾಗಿ ಈ ರೀತಿ ಕಂಪ್ಲೇಂಟ್ ಕೊಡಿಸಿದ್ದಾರೆ ಅನ್ನೋ ಒಂದು
ಅಲ್ಲ, ಆಕೆ ಹೇಳುವಂಥದ್ದು, ಈ ಗಾಯತ್ರಿ ಏನಿದ್ದಾರೆ ಇವ್ರು ಹೇಳುವಂಥದ್ದು, ನಮ್ಮ ತಂದೆ ತಾಯಿ ಅವ್ರಿಗೆ ನಾವು ಜೊತೆಗಿದ್ದಿದ್ದು, ಆಮೇಲೆ ನಾವು ಪ್ರೀತಿಲಿದ್ದಿದ್ದು, ನಂತರ ನಾವು ಮದುವೆ ಮಾಡ್ಕೊಂಡಿದ್ದು, ಮದುವೆ ಆದ ನಂತರನೂ ನಾವು ಮನೆಗೆ ಬಂದು ಹೋಗಿದ್ದೀವಿ, ಮತ್ತು ನನ್ನ ಗಂಡನ ಮನೇಲಿ ನಾನು ಇರೋದು ಎಲ್ಲ ಗೊತ್ತಿದೆ ಅವರಿಗೆ. ಈ ಕಳೆದ 4-5 ತಿಂಗಳಿಂದ ಅವ್ರಿಗೇನು ಸಮಸ್ಯೆ ಇರಲಿಲ್ಲ. ನನ್ನ ಗಂಡ ಒಬ್ಬ ಯೂಟ್ಯೂಬರ್ ಇದ್ದಾನೆ ಮತ್ತು ಅವನು ಪಾಪ್ಯುಲರ್ ಪರ್ಸನ್ ಇದ್ದಾನೆ. ಹಂಗಾಗಿ ಕೆಲ ವ್ಯಕ್ತಿಗಳು ನಮ್ಮ ತಾಯಿ ತಂದೆ ಕಡೆಯಿಂದ ಈ ಥರ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತಂದು ಹೇಳಿದ್ದಾರೆ. ಈಗ ತಂದೆ ತಾಯಿಗಳು ತಮ್ಮ ಮನೆಯ ಹೆಣ್ಮಗಳು ಈ ಥರ ಯಾರೋ ಬಲವಂತವಾಗಿ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದಾಗ ಪ್ರಕರಣ ನಾವು ದಾಖಲು ಮಾಡ್ಕೋಬೇಕಾಗತ್ತೆ. ಹಂಗಾಗಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ತನಿಖೆಯಲ್ಲಿ ಯಾರು ವಿಕ್ಟಿಮ್ ಅನ್ನಿಸ್ಕೊಂಡವರಿದ್ದಾರೆ, ಅಂದರೆ ಗಾಯತ್ರಿ ಅವ್ರನ್ನ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋಂಥದ್ದಾದರೆ ಅವ್ರು ಏನು ಹೇಳಿಕೆ ಕೊಡ್ತಾರೆ ಅನ್ನೋಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಂಗಾಗಿ ಥ್ರೂ their advocate ಬಂದು ಈಗ ಹೇಳಿಕೆ ಕೊಟ್ಟಿದ್ದಾರೆ.
ಅದೇ ಸಂದರ್ಭದಲ್ಲಿ ಈ ಥರ ಪ್ರಕರಣಗಳಲ್ಲಿ ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳೇನಿದ್ದಾರೆ ಅವ್ರನ್ನ ಕೂಡ ಇನ್ವಾಲ್ವ್ ಮಾಡ್ಕೋತೀವಿ. ಸೊ ವಿಜಯಲಕ್ಷ್ಮಿ ಪಾಟೀಲ್ ಅಂತ district officer, women and child welfare officer, development officer, ಅವರು ಕೂಡ ಬಂದು ಅವರು ಕೂಡ ಅವರ ಆ ಹುಡುಗಿ ಹತ್ರ ಡಿಸ್ಕಷನ್ ಮಾಡಿದ್ದಾರೆ ಮತ್ತು ಅವರ ಉಪಸ್ಥಿತಿಯಲ್ಲೇ ಹೇಳಿಕೆಯನ್ನು ಪಡ್ಕೊಂಡಿದ್ದೀವಿ.
ತಂದೆ ತಾಯಿ ಬರ್ತಾರೆ?
ತಂದೆ ತಾಯಿ ಬರ್ತೀವಿ ಅಂತ ಹೇಳಿದ್ರಂತೆ, ಹಂಗಾಗಿ ಬರ್ಬೋದು ಅಂತ ನಮ್ಮ ಅಧಿಕಾರಿಗಳು ಇಷ್ಟೋ ತನಕ ವೆಯ್ಟ್ ಮಾಡ್ತಾಯಿದ್ರು. ಆದರೆ ಅವರು ತಂದೆ ತಾಯಿಗೇನು ಸದ್ಯಕ್ಕೆ not reachable ಇದ್ದಾರೆ ಅಂತಂದು ಮಾಹಿತಿ ಬಂದಿದೆ.
ಸರ್, ಈಗ ಅವರು ಮುಕುಳಪ್ಪ ಮೇಲೆ ಪ್ರಕರಣ ದಾಖಲಾಗಿದೆ, ಆತನೇ ವಿಚಾರಣೆ ಮಾಡಿ
ಕ್ವಾಜನ್
ಠಾಣೆ ಕರ್ಸೋದೇನಾದ್ರು ಇದೆಯಾ?
ಈಗ ನೋಡಿ, ಈ ಹುಡುಗಿ ಹೇಳಬೇಕು, ನನಗೆ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ, ಅಪಹರಣ ಮಾಡ್ಕೊಂಡಿದ್ದಾರೆ, ನನ್ನ ಇಚ್ಛೆ ವಿರುದ್ಧ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ವಿಕ್ಟಿಮ್ ಹೇಳಬೇಕಾಗತ್ತೆ. ವಿಕ್ಟಿಮ್ ಹೇಳಿದರೆ ಅದು ತನಿಖೆ ಆ ಪ್ರಕಾರ ಆರೋಪಿಗಳನ್ನು ಕರೆಸುವಂಥದ್ದು ಅದೆಲ್ಲ ಪ್ರಶ್ನೆ ಉದ್ಭವ ಆಗ್ತಾಯಿತ್ತು. ಹಾಗಾಗಿ ಈ ಲೇಡಿ ಏನು ಹೇಳಿದ್ದಾರೆ, ಅವರು ನೀಡಿರುವಂಥ ಹೇಳಿಕೆ ಹಿನ್ನೆಲೆಯಲ್ಲಿ ಈಗ ತನಿಖೆ ಮುಂದುವರಿಯುತ್ತೆ. ಮತ್ತು ತನಿಖೆ ಸಂಪೂರ್ಣ ಮಾಡುವಂಥ ಸಂದರ್ಭದಲ್ಲಿ ಯಾರನ್ನಾದ್ರೂ ಕರೆಸುವಂಥದ್ದು, ಹೇಳಿಕೆ ಪಡ್ಕೊಳ್ಳುವಂಥದ್ದು, ವಶಕ್ಕೆ ತೊಗೊಳ್ಳುವಂಥದ್ದು ಯಾವುದೇ ಅಗತ್ಯಗಳು ಕಂಡು ಬಂದಲ್ಲಿ ಖಂಡಿತ ಮಾಡಲಾಗುತ್ತೆ. ಬಟ್ ಸದ್ಯಕ್ಕೆ ಈ ಹುಡುಗಿ ತುಂಬ ಕ್ಲಿಯರಾಗಿ ಹೇಳ್ತಾಳೆ, ಹಂಗಾಗಿ ಆ ಪ್ರಕಾರ ನಾವು ತನಿಖೆ.
ಸಂಘಟನೆಗಳ ಆರೋಪ ಲವ್ ಜಿಹಾದ್ ಆಗಿದೆ ಇದರಲ್ಲಿ.
ಯಾರೋ ಸಂಘಟನೆ ಪರ್ಟಿಕ್ಯುಲರ್ ಹೆಸರು ಅಥವಾ ಸಂಘಟನೆ ಹೆಸರು ಹೇಳಿದಾರೆ ಅಂತ ಹುಡುಗಿ?
ಇಲ್ಲ, ಹುಡುಗಿ ಯಾರ್ದು, ಹುಡುಗಿಗೆ ಯಾವುದೂ ಅದು ಪರಿಚಯ ಇಲ್ಲ. ನಾನು ಕೇಳಿದೆ ಯಾರಾದರೂ ನಿಮಗೇನಾದರೂ ಫೋನ್ ಮಾಡಿದ್ರ ಅಂತ. ಸೊ ಆ ಹುಡುಗಿ ಯಾವುದೇ ಒಂದು ಸಂಘಟನೆ ಅಥವಾ ಯಾವುದೇ ಒಂದು ವ್ಯಕ್ತಿಗಳ ವಿರುದ್ಧ ಹೇಳಲ್ಲ. ನಮ್ಮ ತಾಯಿ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಿದ್ದು ಯಾಕೆ ಈ ಥರ ಮಾತಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಹೇಳಿದಾಳೆ. ಸೊ ಈಗ ಪ್ರಕರಣ ಆಗಿದ್ದರಿಂದ ನಾವು ಇಷ್ಟೆಲ್ಲ ಪ್ರಯತ್ನ ಮಾಡಬೇಕಾಗಿ ಬಂತು. ಸೊ
ಈ ಲವ್ ಜಿಹಾದ್ ಅನ್ನೋದು ಸಹ ಹೆಸರು ಕೇಳ್ಬರ್ತದೆ, ಲವ್ ಜಿಹಾದ್ ಆಗಿದೆ ಇದರಲ್ಲಿ.
ಅಲ್ಲ ನೋಡಿ, ಈಗ ನಮ್ಮ ಪ್ರಕರಣದಲ್ಲಿ ಮೂರು ಆಸ್ಪೆಕ್ಟ್ಸ್ ಇದೆ. ಒಂದು ಗಾಯತ್ರಿ ಅನ್ನುವಂಥವ್ರು ವಿಕ್ಟಿಮ್ ಅಂತ ಹೇಳಿಬಿಟ್ಟು ಅವ್ರ ತಂದೆ ತಾಯಿಗಳು ಕಂಪ್ಲೇಂಟ್ ಕೊಟ್ಟಿದ್ದರು. ಮತ್ತು ಈ ಮುಕುಳಪ್ಪ ಅಂತ ಏನಿದ್ದಾನೆ ಅವನ ಮೇಲೆ ಮತ್ತು ಅವ್ರ ಕುಟುಂಬ ಸದಸ್ಯರ ಮೇಲೆ ಆರೋಪ ಮಾಡಿದರು. ಸೊ ಹಂಗಾಗಿ ಇಲ್ಲಿ ಕಂಪ್ಲೇನೆಂಟ್ ಇದ್ದಾರೆ, ಅವ್ರ ಪೋಷಕರು, ವಿಕ್ಟಿಮು ಆ ಹುಡುಗಿ. ವಿಕ್ಟಿಮ್ ನನಗೆ ವಿಕ್ಟಿಮೈಸೇಷನ್ ಆಗಿದೆ, ನನ್ನ ಮೇಲೆ ಅಪರಾಧ ಆಗಿದೆ ಅಂತಂದಾಗ ಆ ಕಂಪ್ಲೇಂಟಿಗೆ ಒಂದು ರಿಲೆವೆನ್ಸು ತೂಕ ಬರುತ್ತೆ. ಅಟ್ the same time ಅವರು ಪೋಷಕರು ಇಲ್ಲ, ಅವಳು ಸ್ವಲ್ಪ ಇನ್ನೂ ಚಿಕ್ಕವಳಿದ್ದಾಳೆ ಮತ್ತು ಅವಳಿಗೆ ಮೆಚುರಿಟಿ ಇಲ್ಲ, ಮಾನಸಿಕವಾಗಿ ಅವಳು ಮೆಚೂರ್ ಆಗಿಲ್ಲ, ಆಮೇಲೆ ಅವಳಿಗೆ ಸ್ವಲ್ಪ ಹೆದರಿಸಿದ್ದಾರೆ, ಬೆದರಿಸಿದ್ದಾರೆ ಅನ್ನುವಂಥದ್ದೆಲ್ಲ ಏನು ಆರೋಪಗಳು ಮಾಡಿದರೆ ಅದನ್ನೆಲ್ಲ ಸಂಬಂಧಪಟ್ಟ ಅವರ ಅಡ್ವೊಕೇಟು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ ಅವರ ಉಪಸ್ಥಿತಿಯಲ್ಲೇ ಎಲ್ಲ ಸ್ಟೇಟ್ಮೆಂಟನ್ನು ಪಡ್ಕೊಂಡಿದ್ದೇವೆ. ಸೊ ಹಂಗಾಗಿ ನಮ್ಮಲ್ಲಿ ಏನು 29ಕ್ಕೆ ದಾಖಲಾಗಿತ್ತು. ಆ ಪ್ರಕರಣದ ತನಿಖೆಗಾಗಿ ನಾವು ಆಕೆಯನ್ನು, it was a suppose to be a rescue, ಅಂದರೆ ಯಾರಾದರೂ ಕಿಡ್ನಾಪ್ ಆಗಿದ್ದಾರೆ ಅಂತಂದಾಗ ಅವ್ರು ರೆಸ್ಕ್ಯೂ ಮಾಡುವಂಥದ್ದು. ಬಟ್ ಅವ್ರ ಅಡ್ವೊಕೇಟ್ ಮುಖಾಂತರ ಅವರೇ ಒಬ್ಬರೇ ಬಂದಿದ್ದಾರೆ, ಲೇಡಿ ಮತ್ತು ಅಡ್ವೊಕೇಟ್ ಇಬ್ಬರೇ ಬಂದಿದ್ದಾರೆ. ಮತ್ತು ಅವ್ರ ಮದುವೆ ಆಗಿರೋಂಥದ್ದು ಜೂನ್ 5ಕ್ಕೆ ಆಗಿದ್ದಾರೆ ಅಂತ ಹೇಳ್ತಾರೆ. ಸೊ ಅದರ ದಾಖಲಾತಿಗಳೆಲ್ಲ ನಾವು ಕೇಳಿದ್ದೇವೆ. ಸೊ ಹಂಗಾಗಿ ಇನ್ನೇನಾದರೂ ಡಿಸ್ಕ್ಲೋಷರ್ ಇನ್ವೆಸ್ಟಿಗೇಟ್ ಮಾಡಬೇಕು ಅನ್ನುವಂಥ ಅಂಶಗಳು ಕಂಡು ಬಂದರೆ ಆ ನಿಟ್ಟಿನಲ್ಲಿ ನಮ್ಮ ತನಿಖೆ ಮಾಡಲಾಗುತ್ತೆ.
ಸರ್, ಈಗ ಆ ಹುಡುಗಿನ ಸಾಂತ್ವನ ಕೇಂದ್ರ ಕಳಿಸ್ತೀರಾ ಅಥವಾ ಅವರು ವಾಪಸ್ ಗಂಡನ ಮನೆಗೆ ಕಳಿಸ್ತೀರಾ?
ಈಗ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಧಿಕಾರಿ ಇದ್ದಾರೆ, ಡಿಸ್ಟಿಕ್ ಆಫೀಸರು, ಅವ್ರ ಅಡ್ವೊಕೇಟ್ ಇದ್ದಾರೆ, ಹುಡುಗಿ ಇದ್ದಾರೆ. ಅವ್ರು ಏನು ಡಿಸಿಷನ್ ತೊಗೊತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಆಕೆ ನಾನು ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀನಿ ಅಂತಂದರೆ ಅಲ್ಲಿಗೆ ಕಳಿಸ್ಕೊಡೋ ಪ್ರಯತ್ನ ಏನಿದೆ ಅದು ಫೆಸಿಲಿಟೇಟ್ ಮಾಡ್ಬೋದು. ಇಲ್ಲ ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ ಅಂತಂದರೆ ಅವಳು ಹೇಳ್ತಾ ಇರೋದು, ಇಲ್ಲ ನಾನು ಗಂಡನ ಮನೆಗೆ ಹೋಗ್ತೀನಿ ಅಂತಂದು. ಈಗ ಆಕೆ ಮತ್ತು ಮಹಿಳಾ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ ಅವರು ಡಿಸ್ಕಸ್ ಮಾಡ್ಕೊಂಡು ಅವ್ರು ಏನು ಡಿಸಿಷನ್ ತೊಗೊತಾರೆ ಆ ಪ್ರಕಾರ ಅವರ ಒಂದು ಸೇಫ್ಟಿಗೆ ಯಾವುದು ತೊಂದರೆ ಆಗದಂಗೆ ನಾವು
ಕೌನ್ಸಿಲಿಂಗ್ ಪ್ರೊಸೆಸ್ ಎಲ್ಲ ಮುಗ್ದಂಗಾಯ್ತು.
ಕೌನ್ಸಿಲಿಂಗ್ ನಾವು ಇದರಲ್ಲಿ ಕೌನ್ಸಿಲಿಂಗ್ ಮಾಡಿರೋದಲ್ಲ, ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ, ಡಿಸ್ಟಿಕ್ ಆಫೀಸರ್ ಇದ್ದಾರೆ, ಅವರು ಸೀನಿಯರ್ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ. ಸೊ ಅವರು ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ನಾವು ಹೇಳಿಕೆ with respect to case, old ಹುಬ್ಳಿಲಿ ಏನು ಕೇಸ್ ಆಗಿದೆ ಆ ಕೇಸ್ ಪ್ರತಿಯಾಗಿ ಈ ಥರ ಆರೋಪಗಳು ಕಂಡು ಬಂದಿದೆ, ಇದ್ರ ಬಗ್ಗೆ ನಿಮ್ಮದು ಆ್ಯಸ್ ಎ ವಿಕ್ಟಿಮ್ ಏನು ಹೇಳ್ತೀರಿ ಅನ್ನೋದಷ್ಟೇ ದಾಖಲಿಸಿದೆ.
Okay, thank you sir, thank you.